ಆಮೇಲೆ ಅನ್ನಿಸ್ತು ಮಧ್ಯಾಹ್ನ ಹೊತ್ತಿಗೆ ನಾವು ಇಬ್ಬರು ಯಾಕೆ ನಾಟಕ ಮಾಡಬಾರ್ದು ಅಂತೇಳಿ. ಹಾಗಾಗಿ ಆ ವರ್ಷ ಫೇಲ್ ಆದೆ. ನನಗೂ ಕೂಡ ರಂಗಭೂಮಿ ಒಳಗೆ ಆಸಕ್ತಿ ಇತ್ತು, ಆದ್ರೆ ಅವಕಾಶ ಸಿಕ್ಕಿರಲಿಲ್ಲ.
ಏನೇ ಬಂದರೂ ಸಾಗಲೇಬೇಕು ನಾನು ನನ್ನ ಬದುಕು, ಇದು ನಾನು ನನ್ನ ಬದುಕು, ನಾನು ನನ್ನ ಬದುಕು.
ನಮಸ್ಕಾರ, ನಾನು ಶಶಿಧರ ನರೇಂದ್ರ. ನಾನು ಹುಟ್ಟಿದ್ದು ಧಾರವಾಡದಲ್ಲೇ. ನನ್ನ ತಂದೆ ಕೃಷ್ಣರಾವ್, ತಾಯಿ ತುಳಸಾಬಾಯಿ. ಹಂಗ ಮೂಲ ನಮ್ಮೂರು ಅಂತಂದ್ರೆ ಧಾರವಾಡದ ಹತ್ತಿರ ಇರುವಂತಹ ನರೇಂದ್ರ. ಆದ್ರೆ ಆ ಊರಿಂದ ಬಿಟ್ಟು ಬಂದು ಇಲ್ಲಿಗೆ ಸುಮಾರು 150 ವರ್ಷದ ಮೇಲೆ ಆಗಿರಬೇಕು. ನಾನು ಹುಟ್ಟಿದ್ದು 1964 ಮೇ 6. ನನ್ನ ಅಣ್ಣ ರವಿ, ನನ್ನ ತಮ್ಮ ಗಿರೀಶ. ರವಿ ಮತ್ತು ನನ್ನ ನಡುವೆ ಇನ್ನೊಬ್ಬ ತಮ್ಮ ಅಣ್ಣ ಇದ್ದ, ರಾಜು ಅಂಥೇಳಿ. ಅಮ್ಮ ಬಾಲ್ಯಕಾಲದಾಗ ತೀರ್ದು ಹೋದ. ನಮ್ಮ ತಂದೆ ರೈಲ್ವೆ ಡಿಪಾರ್ಟ್ಮೆಂಟ್ ನೋಡಿ ಕೆಲಸ ಮಾಡ್ತಿದ್ರು. ತಾಯಿಯ ಊರು ಬೊಮ್ಮನಹಳ್ಳಿ. ಅಲ್ಲಿ ದತ್ತಾತ್ರೇಯ ಸಿಂದಿಗೆ ಅಂಥೇಳಿ ನನ್ನ ಅಜ್ಜ, ತುಂಗಮ್ಮ ಅಂಥೇಳಿ ನನ್ನ ಅಜ್ಜಿ. ಇಲ್ಲಿ ನನ್ನ ತಂದೆಯ ತಂದೆ ದತ್ತಂಭಟ್ರು. ಹಿಂಗೆ 64ರಾಗ ಹುಟ್ಟಿದ ನಾನು ಇಲ್ಲಿ ತಾರಕೇಶ್ವರ ಗುಡಿ ಒಳಗೆ ನನ್ನ ಬಾಲ್ಯ ಬಾಲ್ಯ ಅನ್ನೋದಕ್ಕಿಂತನೂ ಬಾಲವಾಡಿ ಅಲ್ಲೇ ಶುರುವಾತು. ನಂಬರ್ 5ನೇ ನಂಬರ್ ಶಾಲೆ ಒಳಗೆ ನನ್ನ ಪ್ರಾಥಮಿಕ ಶಾಲೆ 4ನೇ ಹತ್ತದವರೆಗೆ. ಅಲ್ಲಿಂದ 5ನೇ ಹತ್ತದಿಂದ 10ನೇ ಹತ್ತದವರೆಗೆ ಕೆ ಬೋರ್ಡ್ ಶಾಲೆ. ಕೆ ಬೋರ್ಡ್ ಶಾಲೆ ಅಂತಂದ್ರೆ ನನ್ನ ಅಣ್ಣ ರವಿ ಕೂಡ ಕೆ ಬೋರ್ಡ್ ಶಾಲೆಗೆ ಹೋಗ್ತಿದ್ದ. ಹಾಗಾಗಿ ನಾನು ಕೂಡ ಅಲ್ಲಿ ಹೋದೆ, ನನ್ನ ತಮ್ಮ ಕೂಡ ಅಲ್ಲೇ ಓದಿದ. ತಾಯಿ ಎಲ್ಲ ವಿಷಯದೊಳಗೂ ಕೂಡ ಅದು ಹಾಡಿರ್ಬೋದು, ಹೊಸ ಇರ್ಬೋದು, ಇದರೆಲ್ಲದರೊಳಗೂ ಆಸಕ್ತಿ ಇದ್ದದ್ರಿಂದ ನನಗೂ ಸಹಿತ ಆಸಕ್ತಿ ಬಂತು. ಮನೆಯೊಳಗೆ ನಾವು ಮೂರೇ ಜನ ಗಂಡಸು ಮಕ್ಕಳಾದ್ದರಿಂದ ಎಲ್ಲ ವಿಷಯದೊಳಗೆ ವಿಶೇಷವಾಗಿ ಅಡಿಗೆ ಇರ್ಬೋದು, ಮನೆ ಕೆಲಸ ಇರ್ಬೋದು, ಆನಂತರ ಹಾಡಿರ್ಬೋದು, ಆನಂತರ ಆರತಿ ತಟ್ಟೆ ತಯಾರು ಮಾಡೋದಿರ್ಬೋದು, ರಂಗೋಲಿ ಹಾಕೋದಿರ್ಬೋದು, ಇದ್ರೊಳಗೆಲ್ಲದಕ್ಕೂ ಮೊದಲಿಂದನೂ ಆಸಕ್ತಿ. ಹುಡುಗನಾಗಿದ್ದಾಗಿಂದ ಚಿತ್ರಕಲೆಯೊಳಗೆ ಬಹಳ ಆಸಕ್ತಿ ಇತ್ತು ನನಗೆ. ಹೀಗಾಗಿ ಚಿತ್ರ ಬಿಡಿಸೋದ್ರೊಳಗೆ ಬಹಳ ರುಚಿ ತಗೊಂಡಿದ್ದೆ. ಎಲ್ಲಿವರೆಗೆ ಅಂತಂದ್ರೆ ಮುಂದೆ ನಾನು ಬಹಳ ದೊಡ್ಡ ಚಿತ್ರಕಲಾವಿದ ಆಗಬೇಕು ಅಂತಲೇ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದೆ. ಮನೆಯೊಳಗೆ ಓದು ವಾತಾವರಣ ಇತ್ತು. ನನ್ನ ತಾಯಿ ಸಾಕಷ್ಟು ಓದ್ತಿದ್ರು, ನನ್ನ ತಂದೆ ಕಾದಂಬರಿಗಳನ್ನು ಓದ್ತಿದ್ರು. ಮನೆಯೊಳಗೆ ವಾರಪತ್ರಿಕೆಗಳು, ಪ್ರಜಾಮತ ಇವೆಲ್ಲ ಅವಾಗ ಬರ್ತಿದ್ವು. ಹಿಂಗಾಗಿ ಧಾರಾವಾಹಿ ಓದೋದು ಆವಾಗಲೇ 8ನೇ 7ನೇ ಶುರುವಾತು. ಆವಾಗಲಿಂದನೇ ಕಾದಂಬರಿಗಳನ್ನು ಓದುವುದನ್ನು ರೂಢಿ ಮಾಡ್ಕೊಂಡು ಹಾಗಾಗಿ ಸಾಹಿತ್ಯದೊಳಗೆ ಒಂದು ಅಭಿರುಚಿ ಶುರುವಾಗಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಲ್ಲಿ ಶಾಖೆಗೆ ಹೋಗ್ತಿದ್ದೆ. ಹಿಂಗಾಗಿ ಒಂದು ಶಿಸ್ತುಬದ್ಧವಾದಂಥ ಒಂದು ಜೀವನ ನನಗೆ ರೂಢಿಯಾಗಿತ್ತು. ಕೆ ಬೋರ್ಡ್ ಶಾಲೆಯೊಳಗೆ ಕಲಿತಿದ್ದೆ. ನನ್ನ ತಮ್ಮನು ಅಲ್ಲೇ ಓದ್ತಿದ್ದ. ಅವಾಗ ಹುಡುಗತನ ಅದು ದೂರನೂ ಆಗ್ತಿತ್ತು, ಬಟ್ ಸಾಲಿ ಯಾವಾಗ ಅವಾಗ ಬಹಳಷ್ಟು ತಪ್ಪಿಸ್ತಿದ್ವಿ. ಎಲ್ಲಿವರೆಗೆ ಅಂತಂದ್ರೆ ಮನೆಯೊಳಗೆ ನಾಗರ ಪಂಚಮಿ ಒಳಗೆ ಜೋಕಾಲಿ ಆಡು ಹುಚ್ಚು.
ಅದಕ್ಕೆ ನಾನು ಸುಳ್ಳು ಹೇಳಿದ್ದೆ, ತಮಗೂ ಸುಳ್ಳು ಹೇಳಿಸಿ ಜೋಕಾಲಿ ಆಡ್ಲಿಕತ್ತಿದ್ವಿ. ತಿನ್ನೋದು ಜೋಕಾಲಿ ಆಡೋದು, ಉಂಡಿ ತಿನ್ನೋದು ಜೋಕಾಲಿ ಆಡೋದು. ಅದು ಎಲ್ಲಿವರೆಗೆ ಬಂತು ಅಂತಂದ್ರೆ ತಮ್ಮ ಬಿದ್ದು ತಲೆ ಹೊಡ್ಕೊಂಡ. ಆ ದಿವಸ ಇಂಥ ಪರಿಸ್ಥಿತಿ ಆಗ್ಬಿಟ್ಟಿತ್ತು ಅಂದ್ರೆ ದೊಡ್ಡ ತಲೆ ಸುಮಾರು 4 ಹೊಲಿಗೆ ಬಿದ್ದು ಅವನ ತಲೆಗೆ. ಆದ್ರೆ ಅವತ್ತು ಸಾಲೇನು ಸೂಟಿ ಇರಲಿಲ್ಲ. ಮನೆಯೊಳಗೆ ಅದು ಗೊತ್ತಾಗಿ ಚಲೋತ್ನಾಗ ಹೊಡ್ತಾತೆಂದು ಈ ಥರದ್ದು ಬಹಳಷ್ಟು ನಡೀತಿದ್ದು. ಆಮೇಲೆ ಗಣೇಶ ಚೌತಿ, ದೀಪಾವಳಿ, ತುಳಸಿ ಲಗ್ನ ಬಂತಂದ್ರೆ ಭಯಂಕರ ಹುರುಪು ನಮ್ಗೆ. ಗಣಪತಿ ಮೇಲೆ ವಿಶೇಷ ಆಸಕ್ತಿ ಇದ್ದದ್ರಿಂದ ಇಲ್ಲಿ ಹೊಸಲಪುರದೊಳಗೆ ಬಡಿಗೇರ್ ಅಂತ ಹೇಳಿ ಒಬ್ಬ ಗಣಪತಿ ಮಾಡ್ತಿದ್ದ. ಎಲ್ಲಿವರೆಗೆ ಅಂತಂದ್ರೆ ಮುಂಜಾನೆ 10 ಗಂಟೆಗೆ ಊಟ ಮಾಡಿ ಹೋಗಿ ಅವನ ಮನೆಯೊಳಗೆ ಕೂತ್ಕೊಂಡ್ಬಿಡ್ತಿದ್ದೆ. ಸಾಯಂಕಾಲ 5ರ ತನ ಅವ ಗಣಪತಿ ಮಾಡೋದು ನೋಡ್ಕೊತ ಕೊಡ್ತಿದ್ದೆ. ಅದು ಹೆಂಗೆ ರೂಢಿ ಆತಂತಂದ್ರೆ 9ನೇ ತಕ್ಕ ಅವಾಗ ಮನೆಯೊಳಗೆ ಅಟ್ಟದ ಮೇಲೆ ಮೇಲ್ಮುದ್ದಿ ಮನೆ ಇತ್ತು, ಹೆಂಟಿಗಳನ್ನ ಇಟ್ಟಿರ್ತಿದ್ರು. ಪ್ರತಿ ವರ್ಷ ಕೆರೆ ಹೆಂಟಿಗಳನ್ನ ತಂದು ಮೇಲೆ ಏರಿಸುವಂಥದ್ದು, ಹಿಂಗೆ ಮಣ್ಣಿರ್ತಿತ್ತು. ಅದ ಮಣ್ಣಲ್ಲೇ 2 ಗಣಪತಿ ಮಾಡಲಿದೆ. ಹಂಗೆ ಶುರುವಾದದ್ದು ನಂದು ಗಣಪತಿ ಮಾಡುವ ಒಂದು ಪ್ರತಿಭೆ ಅಂತಂದ್ರಿ ಅಥವಾ ಒಂದು ಹವ್ಯಾಸ ಅಂತಂದ್ರೆ. ಕೊನೆಗೆ ಸಾರ್ವಜನಿಕ ಗಣಪತಿಗಳನ್ನು ಮಾಡುವಲ್ಲಿವರೆಗೆ ಹೋತು. ಸುಮಾರು ಒಂದು 20 ವರ್ಷ ಆ ಥರದ ಗಣಪತಿಗಳನ್ನು ಮಾಡಿದೆ. ಅಲ್ಪ ಸ್ವಲ್ಪ ಡ್ರಾಯಿಂಗು ಕಲಿತಿದ್ದೆ, ರಂಗೋಲಿ ಬಹಳಷ್ಟು ಚೆಂದಾಗಿ ಹಾಕ್ತಿದ್ದೆ. 7ನೇ 8ನೇ ಇದ್ದಾಗ ಪ್ರಜಾಮತ ಮತ್ತು ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಮನೆಗೆ ಪತ್ರಿಕೆಗಳು ಬರ್ತಿದ್ದು, ಓದ್ತಿದ್ದೆ. ಹಿಂಗಾಗಿ ಸಾಹಿತ್ಯದೊಳಗೆ ಆಸಕ್ತಿ ಬೆಳೀತು. ಎಲ್ಲಿವರೆಗೆ ಅಂತಂದ್ರೆ 9th ಒಂದು ವರ್ಷ 10 ಗಂಟೆಗೆ ಊಟ ಮಾಡಿ ಪಾಟಿಚೀಲ ಹಾಕ್ಕೊಂಡು ಸೀದಾ ನಗರ ಕೇಂದ್ರ ಗ್ರಂಥಾಲಯಕ್ಕೆ, ಸಿಟಿ ಸೆಂಟ್ರಲ್ ಲೈಬ್ರರಿ ಅಂತ ಹೇಳಿ ಅಲ್ಲಿ ಹೋಗ್ತಿದ್ವಿ. ಸಾಯಂಕಾಲ 5ರವರೆಗೆ ಲೈಬ್ರರಿ ಒಳಗೆ ಕೂತ್ಕೊಂಡು ಇಡೀ ಒಂದು ವರ್ಷ. ಹಾಗಾಗಿ ಆ ವರ್ಷ ಫೇಲ್ ಆದೆ. ಆದರೂ ಕೂಡ ಅವಾಗ ಸಾಲಿಗಳು ಹೆಂಗಿದ್ವು ಅಂತಂದ್ರೆ ಮತ್ತೆ ಮುಂದಿನ ವರ್ಷಕ್ಕೆ ಹಾಕ್ತಿದ್ವಿ, ಎಲ್ಲಿ ಇಟ್ಕೊಳ್ಳೋದು ಬಿಡುತ್ತೆ. ಆದ್ರೆ ನಮ್ಮ ತಂದೆಯವರು ಒತ್ತಾಯ ಮಾಡಿ SSLC ಒಳಗೆ 2 ತಿಂಗಳ ಅಲ್ಲಿ ನನ್ನ ಹೆಸರು ಹಚ್ಚಿದ್ರು ಸಹಿತ ಮತ್ತೆ ಹೊಳ್ಳಿ ಒತ್ತಾಯ ಮಾಡಿ 9ನೇ ತಕ್ಕ ನನ್ನ ಅಡ್ಮಿಷನ್ ಮಾಡಿಸಿದ್ರು. ಮತ್ತೆ 9ನೇ ಮತ್ತೊಮ್ಮೆ ನಾನು ಕಲಿಯುವಂಥ ಒಂದು ಅವಕಾಶ ಸಿಕ್ತು. ಮುಂದೆ ಹೇಳಿದ್ನಲ್ಲ, ಅಂಥದ್ದೇನು ಸ್ಟೂಡಿಯಸ್ ವಿದ್ಯಾರ್ಥಿ ಆಗಿರಲಿಲ್ಲ. ಆದರೆ SSLC ಸ್ವಲ್ಪ ಸೀರಿಯಸ್ನೆಸ್ ಬಂದಿತ್ತು. SSLC ಮುಗಿಸಿದೆ, ಬಟ್ ಓದುವಿಕೆ ಇದ್ದೇ ಇತ್ತು. PUCಗೆ ವಿದ್ಯಾರಣ್ಯ ಹೈಸ್ಕೂಲ್ದೊಳಗೆ PUC ಓದ್ಲಿಕ್ಕೆ ಶುರು ಮಾಡಿದೆ. ಬಹುಶಃ ಎಲ್ಲರಿಗೂ ಇರುವಂಗೆ ಯಾವುದೇ ಸಾಹಿತ್ಯ ಇರ್ಬೋದು ಅಥವಾ ಸಾಹಿತ್ಯದ ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು ಇರ್ಬೋದು, ಅವರ ಸಾಹಿತ್ಯ ಕೃಷಿಯನ್ನು ಆರಂಭ ಮಾಡೋದು ಕವನದಿಂದನೇ ಅಂತ ಅನಿಸ್ತದೆ. ನಾನು ಸಹಿತ PUC ಒಳಗೆ ದೇಶಭಕ್ತಿ ಗೀತೆ ಇರ್ಬೋದು, ಪ್ರಕೃತಿಗೆ ಸಂಬಂಧಪಟ್ಟಂಥ ಗೀತೆಗಳನ್ನಿರ್ಬೋದು, ಒಂದು 50-60 ಕವನಗಳನ್ನು ಬರೆಯೋದನ್ನು ಶುರು ಮಾಡಿದೆ. ಸಿನಿಮಾದ ಹುಚ್ಚು ಭಾಳ ಇತ್ತು. PUC second year ಇದ್ದಾಗ, PUC second year exam, ಪ್ರತಿ ದಿವಸ ಹಿಂದಿನ ದಿವಸ ಸಿನಿಮಾ ನೋಡೋದು, ಮರುದಿವಸ ಬೆಳಗ್ಗೆ 9 ಗಂಟೆಗೆ ಎಕ್ಸಾಮ್ಗೆ ಹೋಗೋದು.
ಮಜಾ ಅಂತಂದ್ರೆ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾಗ ಇಂಗ್ಲೀಷ್ ಒಂದು ಬಿಟ್ಟು ಉಳಿದೆಲ್ಲ ಪಾಸ್ ಆಗಿತ್ತು. ಎಕನಾಮಿಕ್ಸ್ ಅಂತೂ ನನ್ನ ಆಸಕ್ತಿಕರ ಸಬ್ಜೆಕ್ಟು, ಹಿಂಗಾಗಿ ಅದಕ್ಕೆ ಚಲೋ ಮಾರ್ಕ್ಸ್ ಬಿದ್ದಿತ್ತು. ನನಗೆ ಅವಾಗ ವಿಶೇಷ ಅನಿಸಿದ್ದು ಅಂದ್ರೆ, ನನ್ನ ಜೊತೆಗಿದ್ದಂಥ ನನ್ನ ಕ್ಲಾಸ್ಮೇಟ್ಸು ಇಡೀ ವರ್ಷ ಇಲ್ಲ ಇದು PU second year, ನಾವು ಭಾಳ ಸೀರಿಯಸ್ ಆಗಿ ಕೆಲಸ ಮಾಡಬೇಕು, ಸೀರಿಯಸ್ ಆಗಿ ಓದಬೇಕು ಅಂತ ಅನ್ಕೊಂಡಂಥವ್ರು ಸಹಿತ ಅವರು ಸಹಿತ ಒಂದೊಂದು ಸಬ್ಜೆಕ್ಟ್ ಹೋಗಿದ್ದು, ಎರಡೆರಡು ಸಬ್ಜೆಕ್ಟ್ ಹೋಗಿದ್ದು, ಬಹಳ ಕಡಿಮೆ ಇದ್ರೊಳಗೆ ಪಾಸ್ ಆಗಿದ್ರು. ಅವಾಗ ನನಗನ್ನಿಸ್ತು, ಬಹಳ ಸಹಜವಾಗಿ ನಾನು ಸ್ಟೂಡೆಂಟ್ ಲೈಫ್ ಮಾಡ್ಕೋತ, ಎಲ್ಲರ ಜೊತೆ ಹರಟೆ ಹೊಡ್ಕೋತ, ಎಲ್ಲ ಮಾಡ್ಕೋತ, ಹಿಂದಿನ ದಿವಸ ಸಿನಿಮಾ ನೋಡಿ ಮರುದಿವಸ ಪೇಪರ್ ಬರೆದ್ರು ಕೂಡ ಬರೀ ಒಂದು ಸಬ್ಜೆಕ್ಟ್ ನಂದು ಹೋಗಿದೆ, ಹಂಗಾರೆ ಸ್ವಲ್ಪ ಅಭ್ಯಾಸ ಮಾಡಿದ್ರೆ ನಾನು ಚಲೋ ಮಾಡ್ಕೋಬಹುದಲ್ಲ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬಂತು ನನಗೆ. ನನಗೂ ಕೂಡ ರಂಗಭೂಮಿ ಒಳಗೆ ಆಸಕ್ತಿ ಇತ್ತು, ಆದ್ರೆ ಅವಕಾಶ ಸಿಕ್ಕಿರಲಿಲ್ಲ. ಒಂದೇ ಒಂದು ಸಣ್ಣದೊಂದು ಪ್ರಯತ್ನ ನಾವು 8ನೇ ಇದ್ದಾಗ ಹಾನಗಲ್ದೊಳಗೆ ಮಾಡಿದ್ವಿ. ಯಕ್ಷ ಪ್ರಶ್ನೆ ಅಂಥೇಳಿ ಒಂದು ಸಣ್ಣದೊಂದು ನಾಟಕ. ನಾವೇ ಹುಡುಗರು, ನಾನೇ ನಿರ್ದೇಶಕ, ಭೀಮನ ಪಾತ್ರ ನಾ ಮಾಡಿದ್ದೆ, ಕಡಗೋಲೆ ನಮ್ಮ ಗದ ಅವಾಗ, ಅದನ್ನ ಹಿಡ್ಕೊಂಡೇ ನಾಟಕ ಮಾಡಿದ್ವಿ. ಅದು ಒಂದು ಪ್ರಯತ್ನ ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಆದ್ರೆ BA ಬಂದಾಗ ಅಲ್ಲಿ ಕರ್ನಾಟಕ ಕಾಲೇಜಿದ ವಾತಾವರಣನೇ ನನ್ನ ಒಟ್ಟು ಬದುಕಿಗೆ ಬಹಳಷ್ಟು ಒಂದು ಒತ್ತಾಸೆ ಕೊಡ್ತೀವಿ ಅಂತಾನೆ ಹೇಳ್ಬೋದು. MN ಜೋಶಿಯವರು ನಮ್ಮ ನೇರ ಗುರುಗಳು, ನಮ್ಮ ವಿಭಾಗಕ್ಕೆ ಸಂಬಂಧಪಟ್ಟವರು. ಆದ್ದರಿಂದ ಯೂತ್ ಫೆಸ್ಟಿವಲ್ದೊಳಗೆ ನಮ್ಮ ಪ್ರಯತ್ನ ಶುರು ಆಯ್ತು. ಹಾಡಿನೊಳಗೆ, ಗ್ರೂಪ್ ಸಾಂಗ್ನೊಳಗೆ ಶುರು ಮಾಡಿದ್ವಿ. ಆನಂತರ ನಾಟಕ ನಾವು ಮಾಡಬೇಕು ಅಂತ ಹೇಳಿ ಶುರು ಮಾಡಿದ್ವಿ. ನಾನು, ಶರ್ಭೇಂದ್ರ ಸ್ವಾಮಿ, ಮಳಿಮಠ, ಆನಂತರ ಹಡಗಲಿ, ಓಂಕಾರ ಕಾಕಡೆ, ಹಿಂಗೆ ಎಲ್ಲರೂ ಕೂಡಿ ಅವಾಗ ನಾವು ಮಾಡಿದ ಬಹಳ ಜನಪ್ರಿಯ ಆದಂಥ ನಾಟಕ ಅಂತಂದ್ರೆ ಬಂಗಾರದ ಕೊಡ. ಅದ್ರ ಜೊತೆಗೆ ಇನ್ನೊಂದು ಅಂತಂದ್ರೆ ನನಗೆ ಸಂಗೀತದಲ್ಲಿ ಆಸಕ್ತಿ ಇದ್ದದ್ರಿಂದ ನಾನು BAಕ್ಕೆ ಮೈನರ್ ಆಗಿ ಸಿತಾರ್ ಸಬ್ಜೆಕ್ಟ್ ತಗೊಂಡಿದ್ದೆ. ಸಿತಾರು ಕೂಡ ಚೆನ್ನಾಗಿ ಬಾರಿಸ್ತಿದ್ದೆ ನಾನು. ನನ್ನ ಗುರುಗಳು ಹಮೀದ್ ಖಾನ್ ಅವರು. ಅಲ್ಲೂ ಕೂಡ ಪ್ರಾಕ್ಟಿಕಲ್ದೊಳಗೆ ನನಗೆ 60ಕ್ಕೆ 56 ಮಾರ್ಕ್ಸು ಬೀಳ್ತಿದ್ದು ನನಗೆ ಸಿತಾರ್ ಬಾರಿಸೋದ್ರೊಳಗೆ. ಇನ್ನೊಂದಂತಂದ್ರೆ ಅದೇ ವರ್ಷ ಸಾಕಷ್ಟು ಬಹುಮಾನಗಳು ಬಂದವು. ಮತ್ತು ಆ ವರ್ಷ ನಮ್ಮ ಪ್ರೊಫೆಸರ್ಗಳೆಲ್ಲ ಏನಪ್ಪ ಬರೇ ನೀವು ನಾಟಕ ಮಾಡ್ಕೋತ ಅಡ್ಡಾಡ್ತಿರೋ ಅಥವಾ ಅಭ್ಯಾಸ ಗಿಭ್ಯಾಸ ಏನೋ ಮಾಡ್ತಿರೋ ಅಂತ ಕೇಳುವಷ್ಟರವರೆಗೆ ಆಯ್ತು. ಆದ್ರೆ ಆ ವರ್ಷ BAದಲ್ಲಿ ನಾನು 16ನೇ ಯೂನಿವರ್ಸಿಟಿಗೆ 16ನೇ ರ್ಯಾಂಕ್ ಬಂದೆ. ನನ್ನ ಸ್ನೇಹಿತನೂ ಕೂಡ ರ್ಯಾಂಕ್ ಬಂದ, ಡಿಸ್ಟಿಂಕ್ಷನ್ ಆಯಿತು. ಅದು ನನ್ನ ಇಡೀ ಜೀವನಕ್ಕೆ ಒಂದು ಬಹಳ ದೊಡ್ಡ ತಿರುವು ಮತ್ತು ಬಹಳ ದೊಡ್ಡ ಒಂದು ಆತ್ಮವಿಶ್ವಾಸ ಬಂತು. ಅದ್ರ ಜೊತೆಗೆ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೂಡ ನಾವು ಸಾಕಷ್ಟು ಮುಂದೆ ಬರ್ಲಿಕ್ಕೆ ಶುರು ಆಯ್ತು. BA ಮುಗಿತಾ ಇದ್ದಂಗೆ ನಾನು, ಮಳಿಮಠ, ಶರ್ಮೇಂದ್ರ ಎಲ್ಲರೂ ಕೊಂಡು ಕಲಾದರ್ಪಣ ಅಂತ ಒಂದು ಸಂಸ್ಥೆಯನ್ನು ಮಾಡ್ಕೊಂಡ್ವಿ. ಸಂಪೂರ್ಣ ಮಾರ್ಗದರ್ಶಕರಾಗಿ ಸಿದ್ಲಿಂಗ ಪಟ್ಟಣ ಶೆಟ್ಟರು ನಮ್ಮ ಜೊತೆಗಿರ್ತಿದ್ರು, ಚಂದ್ರಮೌಳಿ ನಾಯಕರು ಇರ್ತಿದ್ರು, ಅವಾಗ ಮುರುಗಪ್ಪ ಅವರು, ತೋಂಟದಾರ್ಯ ಅವರು, ಹಿಂಗೆ ನಮ್ಮ ಅನೇಕ ನಾಟಕಗಳನ್ನ ಮಾಡ್ತಾ ಉಳಿದ್ವಿ ನಾವು. ಸಾಕ್ಷಾತ್ಕಾರ ನಾಟಕ ಇರ್ಬೋದು, ಹೆಜ್ಜೆಗಳು ನಾಟಕ ಇರ್ಬೋದು, ಬಂಗಾರದ ಕೊಡ ಅಂತೂ ಒಂದು 20-25 ಪ್ರಯೋಗಗಳನ್ನ, ಅದರಲ್ಲಿ ಎಲ್ಲಾ ಪಾತ್ರಗಳನ್ನು ನಾನು ಮಾಡಿದೆ. ಎಂಕ್ಯನ ಪಾತ್ರ, ಭೀಮನ ಪಾತ್ರ, ಕುಬೇರನ ಪಾತ್ರ. ಕುಬೇರನ ಪಾತ್ರ ಅಂತೂ ಸಾಕಷ್ಟು ಜನಪ್ರಿಯ ಆತು. ಆನಂತರ ಹೆಚ್ಚು ಕಡಿಮೆ ಎಲ್ಲಾ ನಾಟಕಗಳಲ್ಲೂ ಕೂಡ ಪ್ರಮುಖ ಪಾತ್ರಗಳನ್ನೇ ನಾನು ಮಾಡ್ತಾ ಬಂದೆ. ಮುಂದೆ ಸಿ ಬಸಲಿಂಗಯ್ಯವರು ಸಮುದಾಯದ ಮೂಲಕ ಒಂದು ವರ್ಕ್ಶಾಪ್ ಮಾಡಿದ್ರು. ಅದೊಂದು 3 ತಿಂಗಳ ವರ್ಕ್ಶಾಪ್ ಆಯಿತು. ಅವಾಗ ಕೆರೆಹಾರ ಮತ್ತು ಸಂತ್ಯಾಗ ನಿಂತನ ಕಬೀರ, ಅಲ್ಲೂ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದೆ. ಕಲಾದರ್ಪಣದ ಜೊತೆಗೆ ನಮ್ಮ ಸಂಬಂಧ ಇತ್ತು. ಕಲಾದರ್ಪಣದ ಅಧ್ಯಕ್ಷ ಆಗಿ ಬೇರೆ ಬೇರೆ ಪದವಿಗಳನ್ನ ಅದರಲ್ಲಿ ಇಟ್ಟುಕೊಂಡು ನಿರಂತರವಾಗಿ ಚಟುವಟಿಕೆಗಳನ್ನ ಮಾಡ್ತಾ ಬಂದ್ವಿ. ಹಾಗಾಗಿ ಆಸಕ್ತಿ ಬೆಳೀತು. ಯೂನಿವರ್ಸಿಟಿಯಲ್ಲಿದ್ದಾಗ MA Sanskrit ಮಾಡಿದೆ. ಅಲ್ಲಿಯೂ ಕೂಡ ಇಡೀ ನಮ್ಮ ಸಂಸ್ಕೃತ ಡಿಪಾರ್ಟ್ಮೆಂಟ್ ವಿದ್ಯಾರ್ಥಿಗಳು ಕಡಿಮೆ. ಒಂದು ಹಂತದಲ್ಲಿ ಹೆಂಗೆ ಬಂತು ಅಂದ್ರೆ, ಒಂದು ಸಾರಿ ನಾವು ಒಂದು ನಾಟಕ ತಯಾರು ಮಾಡ್ಕೊಂಡಿದ್ವಿ. ಯಾಕಂದ್ರೆ ನಮ್ಮಲ್ಲಿ ನಾನು ಮತ್ತು ಶರಭೇಂದ್ರ ಸ್ವಾಮಿ ಇಬ್ಬರೇ ನಾವು ಪುರುಷ ಪಾತ್ರಧಾರಿಗಳು, ಉಳಿದವರು ಹೆಚ್ಚು ವಿದ್ಯಾರ್ಥಿನಿಯರು ಇದ್ದದ್ರಿಂದ ಅವರೇ ಪ್ರಮುಖ ಆಗಿರುವಂತಹ ನಾಟಕವನ್ನು ತಗೊಂಡಿದ್ವಿ. ಇನ್ನೇನು ನಾಳೆ ನಮ್ಮ ಯೂತ್ ಫೆಸ್ಟಿವಲ್ ಶುರು ಆಗಬೇಕು, ನಾಳೆ ಮೊದಲನೇ ಕಾರ್ಯಕ್ರಮ ನಾಟಕ ಆಗಬೇಕು. ಆದ್ರೆ ಹಿಂದಿನ ದಿವಸನೇ ನಮ್ಮ ಹೀರೋಯಿನ್ ತಾಯಿ ತೀರ್ಕೊಂಡ್ಬಿಟ್ರು. ಹಂಗಾಗಿ ಅವ್ರು ಹೋದದ ಕೂಡಲೇ ನಮ್ಮ ಜೊತೆಗಿದ್ದಂಥ ಸ್ನೇಹಿತರು ಕೂಡ ನೀನೇನು ಆಗ್ಲಿಕ್ಕಿಲ್ಲ ಅಂತ ಹೇಳಿ ಅವರು ಕೂಡ ಹೋಗ್ಬಿಟ್ರು. ಆಮೇಲೆ ಅನ್ನಿಸ್ತು ಮಧ್ಯಾಹ್ನ ಹೊತ್ತಿಗೆ ನಾವು ಇಬ್ಬರ ಯಾಕೆ ನಾಟಕ ಮಾಡಬಾರ್ದು ಅಂತ ಹೇಳಿ. ಒಂದು ನಮ್ಮ ಇವತ್ತಿಗೂ ಕೂಡ ಹೇಳಬಹುದಾದದ್ದು ಅಂತಂದ್ರೆ, ರಾತ್ರಿ ಒಂದು ನಾಟಕ ಬರೆದ್ವಿ. ಮರುದಿವಸ ಬೆಳಗ್ಗೆ 9 ಗಂಟೆಗೆ ಏಕಾಂಕ ನಾಟಕ ಸ್ಪರ್ಧೆಯಲ್ಲಿ ನಾಟಕವನ್ನು ಪ್ರದರ್ಶನ ಮಾಡಿದ್ವಿ. ನಾವಿಬ್ಬರೇ ಇಬ್ಬರಿದ್ವಿ, ಎರಡೇ ಪಾತ್ರ. ಯಾಕಂದ್ರೆ ಅವಾಗ ಒಂದು ಡಿಪಾರ್ಟ್ಮೆಂಟ್ ಇಂದ ವೇದಿಕೆ ಮೇಲೆ ಕಾಣಿಸ್ಕೊಳ್ಳೋದು ಪಾತ್ರಧಾರಿಗಳು ಆಯಾ ಡಿಪಾರ್ಟ್ಮೆಂಟ್ ಅಷ್ಟೇ ಇರಬೇಕು. ಹಿನ್ನೆಲೆಗೆ ಕೂಡ ನಮ್ಗೆ ಸಹಾಯ ಮಾಡೋರು ಯಾರು ಇದ್ದಿದ್ದಿಲ್ಲ. ಆದ್ರೆ ಬೇರೆ ಡಿಪಾರ್ಟ್ಮೆಂಟಿನ ವಿದ್ಯಾರ್ಥಿಗಳು ಅಥವಾ ನಮ್ಮ ಸಹಪಾಠಿಗಳ ನೆರವಿನಿಂದ ಆ ನಾಟಕ ಮಾಡಿದ್ವಿ. ಕೊನೆ ಎಂದು ಅಂತ ಹೇಳಿ ನಾಟಕ, ಸ್ಕ್ರಿಪ್ಟ್ ಇಲ್ಲ, ಸುಮ್ಮನೆ ಕೂತ್ಕೊಂಡು ರಾತ್ರಿ ಒಂದಿಷ್ಟೇನೋ ಒಂದು 4-5 ಪುಟಗಳಷ್ಟೇ ಬರೆದ್ವಿ, ಬರೆದು ನಾಟಕ ಮಾಡಿದ್ವಿ. ಪ್ರಥಮ ಬಹುಮಾನ ಬಂತು. ಅದು ಇವತ್ತಿಗೂ ಕೂಡ ಕರ್ನಾಟಕ ವಿಶ್ವವಿದ್ಯಾಲಯದೊಳಗೆ ಅದು ದಾಖಲೆ. ಸೊ ಮಳಿಮಠ ಆಕಾಶವಾಣಿ ಕಲಾವಿದ ಆದ್ದರಿಂದ ನಾವು ಕೂಡ ಧ್ವನಿ ಪರೀಕ್ಷಾ ಕೊಡಬಹುದು ಅಂತ ಹೇಳಿ ಅನಿಸ್ತು. 86ರೊಳಗೆ ಧ್ವನಿ ಪರೀಕ್ಷೆ ಕೊಟ್ವಿ ನಾಟಕಕ್ಕೆ. ಒಂದು ಅವಾಗ ನಮಗ್ ಗೊತ್ತಿದ್ದಂಗೆ ಬಹಳಷ್ಟು ಸಾರಿ ಒಂದೇ ಸಲಕ್ಕ ಧ್ವನಿ ಪರೀಕ್ಷಾ ಪಾಸ್ ಆಗ್ತದಂತ ಇರ್ಲಿಲ್ಲ ಅಂತ ಕೇಳಿದ್ವಿ ನಾವು. ಆದ್ರೆ ನಮ್ಮ ಸುದೈವ ಏನು ಅಂತಂದ್ರೆ, ಒಂದೇ ಸಲಕ ನಂದು ಮತ್ತು ಶರ್ಭೇಂದ್ರ ಸ್ವಾಮಿದು ನಾಟಕ ವಿಭಾಗಕ್ಕೆ ಸೆಲೆಕ್ಷನ್ ಆಗಿಬಿಡ್ತು. ಅದು ಅಷ್ಟೇ ಅಲ್ಲ, ಬಹುಶಃ ಅದು ಎಷ್ಟರ ಮಟ್ಟಿಗೆ ನಮಗ ಕೋಇನ್ಸಿಡೆನ್ಸು ಅಥವಾ ಸುದೈವ ಅಂತಂದ್ರೆ, ಅವಾಗ ನಮ್ಮ ಧ್ವನಿ ಕೇಳಿದಂಥ ಯಮುನಾಮೂರ್ತಿ ಮತ್ತು MSK ಪ್ರಭು, ಆಕಾಶವಾಣಿಯ ಹಿರಿಯ ನಟರು ಮತ್ತು ಜನಪ್ರಿಯ ನಟರು ನಿರ್ದೇಶಕರಾಗಿದ್ದಂಥ ಯಮುನಾಮೂರ್ತಿ ಮತ್ತು MSK ಪ್ರಭು ಅವರು ನಮ್ಮನ್ನ ಒಂದು ಧ್ವನಿ ಪರೀಕ್ಷೆ ಕರೆದ್ರು, ಮತ್ತೊಂದು ಧ್ವನಿ ಪರೀಕ್ಷೆ ಕರೆದ್ರು, ಕ್ಯಾಶುವಲ್ ಅನೌನ್ಸರ್ ಧ್ವನಿ ಪರೀಕ್ಷಾ ಅಂತ ಹೇಳಿ. ಅದು ಏನು ಅಂತ ಗೊತ್ತಿರಲಿಲ್ಲ. ನಮ್ಮ ಮನೆ ಹತ್ರ ಒಬ್ಬ ದೀಕ್ಷಿತ್ ಅಂತ ಅವ್ರು ಕೇಳಿದ್, ಹಿಂಗೆ ಕ್ಯಾಶುವಲ್ ಅನೌನ್ಸರ್ ಧ್ವನಿ ಪರೀಕ್ಷೆ ಬಂದದ, ನಾವೇನು ಅಪ್ಲಿಕೇಶನ್ ಹಾಕಿಲ್ಲ, ಬಟ್ ಹೆಂಗ ಅಂತೇಳಿ. ಎಲ್ಲ ಹಿಂಗೆ ರೆಗ್ಯುಲರ್ ಅನೌನ್ಸರು ರಜೆ ಮೇಲದು ಹೋದಾಗ ನೀವು ಅಲ್ಲಿ ಟ್ರಾನ್ಸ್ಮಿಷನ್ ಅನ್ನು ನಡೆಸ್ಕೊಡ್ಬೇಕಾಗ್ತದ, ಹಂಗಾಗಿ ಅದನ್ನು ಕರೀತಾರೆ ಅಂತೇಳಿ. ಅಲ್ಲೂ ಕೂಡ ಆ ಧ್ವನಿ ಪರೀಕ್ಷೆಗೂ ಹೋದೆ, ಅಲ್ಲೂ ಕೂಡ ನಾನು ಸೆಲೆಕ್ಟ್ ಆದೆ. ಅಲ್ಲಿಂದ ನನ್ನ ಆಕಾಶವಾಣಿಯ ಜೊತೆಗಿನ ಸಂಬಂಧ ಅಲ್ಲಿಂದ ಶುರುವಾತು. ಹಿಂಗೆ ನನಗೆ ಗೊತ್ತಿಲ್ದಂಗೆ ಆಕಾಶವಾಣಿ ತನ್ನೊಳಗ ನನ್ನನ್ನು ಎಳ್ಕೊಂತು. ಹಿಂಗೆ ನಾನು MA ಅಭ್ಯಾಸ ಮಾಡ್ತಾ ಮಾಡ್ತಾನೆ ಆಕಾಶವಾಣಿ ಒಳಗೆ ನಾನು ಕ್ಯಾಶುವಲ್ ಅನೌನ್ಸರ್ ಆಗಿ, ಹಂಗಾಮಿ ಉದ್ಘೋಷಕನಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ. ಅದು ಒಂಥರದ್ದು ಭಾಳ ದೊಡ್ಡ ಬೂಸ್ಟು ನನಗದು, ಭಾಳ ದೊಡ್ಡ ಒಂದು ಉತ್ಸಾಹ ತುಂಬಿತು. ಯಾಕಂದ್ರೆ ಒಂದು ಆಕಾಶವಾಣಿ ಅಂತ ಒಂದು ಮಾಧ್ಯಮದೊಳಗ ಅಷ್ಟು ಜನಪ್ರಿಯ ಇದ್ರೊಳಗೆ ನನ್ನಂಥ ಒಬ್ಬ ಕೆಲಸ ಮಾಡ್ತೀನಿ ನಾನು ಅದನ್ನು ಕನಸು ಮನಸ್ಸಿನಲ್ಲೂ ಕೂಡ ಕಂಡಿರಲಿಲ್ಲ. ಆದರೆ ಅಲ್ಲಿ ಹೋದ ಮೇಲೆ ಅದ್ರ ಜೊತೆಗೆ ಆಕಾಶವಾಣಿ ನಾಟಕಗಳನ್ನ ಮಾಡುವಂಥದ್ದು, ಯಮುನಾಮೂರ್ತಿ ಅಂಥವ್ರು, GB Hiremath ಅಂಥವ್ರು, KG Nadagir ಅಂಥವ್ರು, ಚಿಲಕ್ವಾಡ್ ಅಂಥವ್ರು, ಇಂಥ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಲೀಲಾ ಕೇಸರಿ ಅಂಥವ್ರು ಇರ್ಬೋದು, ಆನಂತರ ವಸಂತ ನಾಕೋಡ್, ಅಂತರ ಸರೋಜಮ್ಮ ದುತ್ತರಿಗಿ, ಯಾರು ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಅಂಥವ್ರೆಲ್ಲರ ಜೊತೆಗೂ ಕೂಡ ನಾಟಕ ಮಾಡುವಂಥ ಅವಕಾಶ ಅಲ್ಲಿ ಆಕಾಶವಾಣಿಗೆ ಲಭಿಸ್ತು. ಅದ್ರ ಜೊತೆಗೆ ಹೊರಗಡೆ ಕೂಡ ನಾಟಕ ಮಾಡ್ತಿದ್ವಿ. ಯಮುನಾಮೂರ್ತಿಯವರು ನಮ್ಮನ್ನ ಸಂಸ ಬಯಲು ರಂಗಮಂದಿರ ಏನಿದೆ ಇವತ್ತೇನು ಬೆಂಗಳೂರಲ್ಲಿ ಕಲಾಕ್ಷೇತ್ರದ ಹಿಂದ್ಗಡೆ ಸಂಸ ಬಯಲು ರಂಗ, ಅದರ ಉದ್ಘಾಟನೆಗೆ ನಾವು ಹಾವು ಹರಿದಾಡ್ತಮ್ಮ ನಾಟಕ ಮಾಡಿದ್ವಿ. ಅದರಲ್ಲಿ ನಾನು ಹೀರೋನ ಪಾತ್ರ ಮಾಡಿದ್ದೆ, ನಿರ್ದೇಶನ ಯಮುನಾಮೂರ್ತಿ ಅವರು ಮಾಡಿದ್ರು. ಹಿಂಗೆ ಒಟ್ಟು ರಂಗಭೂಮಿಯ ಜೊತೆಗೆ ಮತ್ತು ಸಾಹಿತ್ಯದ ಜೊತೆಗೆ ನನ್ನ ಬೆಳವಣಿಗೆ ಶುರುವಾಯಿತು. BA ಕೊನೆಯ ವರ್ಷದಲ್ಲಿದ್ದಾಗಲೇ ನಾನು ಹುಚ್ಚು ಅಂಥೇಳಿ ಮೊಟ್ಟ ಮೊದಲು ನಾಟಕ ಬರೆದೆ. ಒಬ್ಬ ಯುವಕ ಹೆಂಗ ಫ್ರಸ್ಟ್ರೇಟ್ ಆಗಿ ಆತ್ಮಹತ್ಯೆ ಮಾಡಿಕೊಂಡು ಅದನ್ನು ಹುಚ್ಚಿಡಿದು ಆತ್ಮಹತ್ಯೆ ಮಾಡ್ಕೋತಾನ ಅನ್ನೋ ಕಥೆಯನ್ನು ಇಟ್ಟುಕೊಂಡು ಒಂದು ಸಣ್ಣದಂತಹ ನಾಟಕ 85ನೇ ಇಸ್ವಿಯೊಳಗೆ ಬರೆದೆ. ಅದು ನನ್ನ ಮೊದಲನೆಯ ಸ್ಕ್ರಿಪ್ಟ್, ನಾಟಕಕ್ಕೆ ಸಂಬಂಧಪಟ್ಟಂತಹ ಮೊದಲನೆಯ ಸ್ಕ್ರಿಪ್ಟು. ಅದನ್ನ ಡಾಕ್ಟರ್ ಸಿದ್ಧಲಿಂಗ ಪಂಚಶೆಟ್ಟಿ ಅವರಿಗೆ ತೋರಿಸಿದ್ವಿ, ಅವರು ಮಾರ್ಗದರ್ಶನವನ್ನು ಮಾಡ್ತಾ ಬಂದರು. ಹಿಂಗೆ ಅನೇಕ ನಾಟಕಗಳನ್ನು ಬರಿತಾ ಹೋದೆ. ಇದ್ರ ಜೊತೆಗೆ ಆಕಾಶವಾಣಿಯಲ್ಲಿ ಇದ್ದಿದ್ರಿಂದ ಅದು ಕಾಣಿಕೆ ಅಂತ ನಾಟಕ ಇರ್ಬೋದು, ಅಪಘಾತ ಅಂತ ಹೇಳಿ ಕೊರಗಲ್ ವಿರೂಪಾಕ್ಷಪ್ಪ ಅವರ ಒಂದು ಕಥೆಯನ್ನ ಬಾನುಲಿಗೆ ಅಳವಡಿಸಿದೆ. ಆನಂತರ ಗಳಗನಾಥರ ವಿಕಾರ ವಿನಾಶ ಕಾದಂಬರಿ ಅದನ್ನ ನಾನು ಬಾನುಲಿಗೆ ಅಳವಡಿಸಿದೆ. ಹಿಂಗೆ ರೇಡಿಯೋ ನಾಟಕಗಳನ್ನ ಬರೆಯುವುದು ಕೂಡ ರೂಢಿಯಾತು. ಯುವವಾಣಿ ಒಳಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದೆ. ನನ್ನ MA ಕೂಡ ಮುಗಿತು. MA ಅಲ್ಲಿದ್ದಾಗಲೂ ಕೂಡ ನಾವು ವಿದ್ಯಾರ್ಥಿ ಸಹಾಯಕರಂತ ಹೇಳಿ ಲೈಬ್ರರಿಯಲ್ಲೂ ಕೂಡ ಕೆಲಸ ಮಾಡಿದ್ವಿ. ಅಲ್ಲೂ ಕೂಡ ನಾವು ಕೆಲಸ ಮಾಡುವಂತಹ ಅವಕಾಶ ಸಿಕ್ತು. ಅದು ಬಹಳ ಅಂದ್ರೆ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ ಯಾರು ಸಿಕ್ಕಿರ್ತದೆ ಅವ್ರಿಗೆ ಮಾತ್ರ ಆ ಅವಕಾಶ ಇರ್ತದೆ. ಇಡೀ ಯೂನಿವರ್ಸಿಟಿಯನ್ನ ಒಂದರ್ಥದಲ್ಲಿ ನಾವು ಅವಾಗ ಆಳಿದ್ವಿ ಅಂತಾನೆ ಹೇಳ್ಬೋದು. ಸಾಂಸ್ಕೃತಿಕವಾಗಿ ಬಹಳ ಜನಪ್ರಿಯ ಒಂದು ಜೋಡಿಯಾಗಿದ್ವಿ. ಬಹಳಷ್ಟು ಎಲ್ಲ ಕಾರ್ಯಕ್ರಮಗಳು ಎಲ್ಲಿಯವರೆಗೆ ಅಂತಂದ್ರೆ ಯೂತ್ ಫೆಸ್ಟಿವಲ್ದಲ್ಲಿ 26 ಐಟಮ್ಗಳಲ್ಲಿ 23 ಐಟಮ್ದಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅವಾಗಲೇ ವೈಯಕ್ತಿಕ ವೀರಾಗ್ರಣೆ ಅಂದ್ರೆ ಇಂಡಿವಿಜುವಲ್ ಚಾಂಪಿಯನ್, ನನಗೆ ಯೂತ್ ಫೆಸ್ಟಿವಲ್ ಇಂಡಿವಿಜುವಲ್ ಚಾಂಪಿಯನ್ ಸಿಕ್ತು. ವಿದ್ಯಾ ಸಮಾಚಾರದೊಳಗೆ ನನ್ನ ಫೋಟೋ ಪ್ರಕಟ ಆಗಿ ಇವರು ವೈಯಕ್ತಿಕ ವೀರಾಗ್ರಣಿ ಪ್ರಶಸ್ತಿಯನ್ನು ಪಡೆದಾರ ಅಂತ ಹೇಳಿ ಒಂದು ದೊಡ್ಡದಂಥ ಒಂದು ಪ್ರಶಸ್ತಿ ನನಗೆ ಲಭಿಸ್ತು. ಆನಂತರ ಅವಾಗ ಕಾರ್ಯಕ್ರಮ ನಡೆಸಿಕೊಡೋದು ಜೀವರಾಜ್ ಆಳ್ವ ಮಿನಿಸ್ಟರ್ ಇದ್ರು, ಅಂಥವರೆಲ್ಲ ಕಾರ್ಯಕ್ರಮ ನಡೆಸ್ಕೊಡ್ಬೇಕಾದ್ರೆ ಆಕಾಶವಾಣಿಯಲ್ಲೂ ಕೂಡ ನಾನು ಉದ್ಘೋಷಕ ಕೆಲಸ ಮಾಡ್ತಿದ್ದೆ. ಅಲ್ಲಿಂದ ನಿರೂಪಣೆ ಕೂಡ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ನಿರೂಪಣೆ ಮಾಡೋದು ಕೂಡ ಶುರುವಾತು. ಅಷ್ಟೊತ್ತಿಗೆ 88ನೇ ಇಸ್ವಿ ಹೊತ್ತಿಗೆ ಆಕಾಶವಾಣಿ ಧಾರವಾಡದಲ್ಲಿ 2 ಉದ್ಘೋಷಕರ ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿತು. ಅದು ಎಕ್ಸಾಮು ಕೂತೆ, ಅಲ್ಲೂ ಕೂಡ ನನಗೆ ಯಶಸ್ಸು ಸಿಕ್ತು. ಆಕಾಶವಾಣಿಯಲ್ಲಿ ನಾನು ಉದ್ಘೋಷಕಾಗಿ ಸೇರ್ಕೊಂಡೆ. ಅಲ್ಲಿಂದ ಮತ್ತೆ ನನ್ನ ಬರವಣಿಗೆಯನ್ನ ನಾನು ಸಣ್ಣ ಪುಟ್ಟ ನಾಟಕಗಳನ್ನು ಮಾಡ್ತಾ ಇದ್ದೆ.
ನಾನು MA ಕಿದ್ದಾಗಲೇ ಸುಚರಿತಾ ಅನ್ನೋರ ಒಂದು ಪರಿಚಯ ಆಗಿತ್ತು. ಅದು ಪ್ರೇಮ ಆಗಿ ಬದಲಾವಣೆ ಹೊಂದಿತ್ತು. ಅವಳು ಸಿರ್ಸಿಯ ಒಂದು ಹವ್ಯಕ ಕುಟುಂಬದಿಂದ ಬಂದಂಥವಳು, ನಾನು ಧಾರವಾಡದ ಒಬ್ಬ ವಿದ್ಯಾರ್ಥಿ ಆಗಿದ್ದಂಥವ. ಇಬ್ಬರ ಮನೆಯಲ್ಲೂ ಕೂಡ ಅಂಥ ಏನು ವಿಶೇಷವಾದಂಥ ವಿರೋಧ ಬರಲಿಲ್ಲ. ನಾನು ಮೊದಲೇ ಮನೆಯಲ್ಲಿ ಹಿಂಗಿಂಗಿದೆ ಹಿಂಗಿಂಗಿದೆ ನಾವು ಮಾಡ್ಕೊಳ್ಬೇಕು ಅಂತ ಮಾಡೀವಿ ಹೆಂಗೆ ಅಂತ ಹೇಳಿದಾಗ ಮನೆಯಲ್ಲಿ ಆಯಿತು ಅಂಥೇಳಿ, ಯಾಕಂದ್ರೆ ಅಷ್ಟೊತ್ತಿಗೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೆ. ನನ್ನ ಉದ್ಯೋಗ 2 ವರ್ಷ ಆಗಿ ಅದು ಪರ್ಮನೆಂಟ್ ಆಯಿತು ಅಂದ್ರೆ ನನ್ನ ಪ್ರೊಬೇಷನರಿ ಪೀರಿಯಡ್ ಮುಗಿದು ಅಷ್ಟೊತ್ತಿಗೆ ಅವಳು ಕೂಡ ಮೊದಲಿಂದನೂ ಕೂಡ ಬಹಳ ಸ್ಟೂಡಿಯಸ್ ವಿದ್ಯಾರ್ಥಿನಿ ಆಗಿದ್ದರಿಂದ ಅವಳು MA gold medal, PhD gold medal ನನ್ನ ಹೆಂಡತಿ ಸುಚರಿತಾ. ಸೊ ಹಿಂಗಾಗಿ ನಮ್ಮ ಮದುವೆ 92ರಲ್ಲಿ ಮದುವೆ ಆಯಿತು. 93ರಲ್ಲಿ ನನ್ನ ಮಗ ಅಭಿಜಿತ್ ಹುಟ್ಟಿದ. ಆಕಾಶವಾಣಿಯ ಒಂದು ಕಾರ್ಯ ಚಟುವಟಿಕೆಗಳನ್ನ ರೂಢಿ ಮಾಡಿಕೊಂಡು ಮತ್ತೆ ನಾಟಕಕ್ಕೆ 96ರಲ್ಲಿ ಮತ್ತೆ ಬಂದ ನಂತರ ನಾನು ವಿಶೇಷವಾಗಿ ನಾಟಕದ ನಿರ್ದೇಶನಕ್ಕೆ ಮತ್ತೆ ಪ್ರಯತ್ನ ಶುರು ಮಾಡಿದೆ. ನಾಟಕಗಳನ್ನು ಬರೆದು ಅಂಬಿಕಾ ತನಯದತ್ತ ಇರಬಹುದು, ಸಾಮರಸ್ಯ ಇರಬಹುದು, ಯುಗಪುರುಷ ನಾಟಕ ಇರಬಹುದು, ಹೀಗೆ ಅನೇಕ ನಾಟಕಗಳನ್ನ ಬರೆದು ಬರೆದು ಆನಂತರ ನಾಟಕ ತಂಡವನ್ನ ಕಟ್ಟಿಕೊಂಡು ಕಲಾದರ್ಪಣ ಇರಬಹುದು, ಆನಂತರ ಮುಂದೆ ಸಂಸ್ಕಾರ ಭಾರತಿ ಅನ್ನುವಂಥ ಒಂದು ತಂಡವನ್ನ ಇಟ್ಟುಕೊಂಡು ನಾಟಕಗಳನ್ನ ಮಾಡ್ತಾ ನಾನು ನಿರ್ದೇಶನ ಮಾಡಿದಂಥ ನಾಟಕಗಳು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಪುಣೆಯಲ್ಲಿ, ಆನಂತರ ಮುಂಬೈಯಲ್ಲಿ, ಬೇರೆ ಬೇರೆ ಕಡೆ ನಾಟಕಗಳಾಗಿದೆ. ಯೇಸುಕ್ರಿಸ್ತ ನಾಟಕ ಇರ್ಬೋದು. ಯೇಸುಕ್ರಿಸ್ತ ನಾಟಕದಲ್ಲಿ ನಾನು ಯೇಸುಕ್ರಿಸ್ತನ ಪಾತ್ರವನ್ನ ವಹಿಸ್ತಾ ಬಂದೆ. ಹೀಗೆ ಅನೇಕ ನಾಟಕಗಳು, ಅನೇಕ ಅಂತಂದ್ರೆ ನೂರಾರು ನಾಟಕಗಳು ಅದರಲ್ಲಿ ಭಾಗವಹಿಸಿ ಬಂದೆ. ದೂರದರ್ಶನ ಕಿರುತೆರೆಯಲ್ಲೂ ಕೂಡ ನಾನು ಅತಿಥಿ ಕಲಾವಿದನಾಗಿ ನಟಿಸಿದಂಥ ಅವಕಾಶಗಳು ನನಗೆ, ನಟಿಸುವಂಥ ಅವಕಾಶಗಳು ನನಗೆ ಬಂದು. ಬೇಂದ್ರೆ ಅವ್ರ ಮನೆ ಕೊನೆಯ ಪಕ್ಷ ಅವಾಗ ಏನಿಲ್ಲಾದ್ರೂ ಒಂದು 15-20 ಸಾರಿ ಆದರೂ ಅವ್ರ ಮನೆಗೆ ಹೋಗೇನೆ, ಅವ್ರ ಮನೆಯೊಳಗೆ ಆಟ ಆಡೀನಿ. ಅವ್ರ ಮನೆಯೊಳಗೆ ಎಷ್ಟೋ ಸಾರಿ ಅವರು ನನ್ನನ್ನು ಹಿಂಗ ತಬ್ಕೊಂಡು ನನ್ನ ಬಾಯಿ ತೆಗಿಲಾರ್ದಷ್ಟು ತಮ್ಮ ಮುಷ್ಟಿಯಿಂದ ಮನೆಯೊಳಗೆ ಅವ್ರು ಸಕ್ಕರೆ ಕೊಡೋ ರೂಢಿ ಅದೆಲ್ಲ ಸಕ್ಕರೆಯನ್ನ ಹಾಕ್ತಿದ್ರು. ಬಹಳಷ್ಟು ಸರಿ ಅವರು ನನಗೆ ಆ ಥರದ ಸಕ್ಕರೆಯನ್ನು ಹಾಕ್ಯಾರ. ಮನೆಯೊಳಗೆ ಸ್ಟೂಲ್ ಮೇಲೆ ಒಂದು ಕಂಚಿಂದ ಒಂದು ಪ್ರತಿಮೆ ಇರ್ತಿತ್ತು, ದೇವಿ ಪ್ರತಿಮೆ. ಅದು ಬಹಳ ಭಾರ ಇತ್ತು, ಅದನ್ನು ಎತ್ತು ಅಂತ ಹೇಳೋರು ನನಗೆ. ಹಿಂಗಾಗಿ ಬೇಂದ್ರೆ ಅವ್ರ ಜೊತೆಗೆ ಒಡನಾಟ ನನಗೆ ಸಾಕಷ್ಟಾಯ್ತು. ಅದೇ ಒಂದು ಪರಂಪರೆಯಲ್ಲಿ ವಾಮನ್ ಬೇಂದ್ರೆ ಅವರ ಜೊತೆಗೂ ಕೂಡ ಸಾಕಷ್ಟು ಬಂತು. ಮುಖ್ಯವಾಗಿ ಅಂಬಿಕಾತನಯದತ್ತ ನಾಟಕ ನನಗೆ ಬರೀಲಿಕ್ಕೆ ಪ್ರೇರಣೆ ಆದದ್ದು ಅವರು ಒಟ್ಟು ಬದುಕು. ಇನ್ನು ಪೂತಿ ನರಸಿಂಹಾಚಾರ್ಯ ಅವರು ಧಾರವಾಡಕ್ಕೆ ಬಂದಾಗ ಒಂದು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಹಿಂಗೆ ಪ್ರತಿಯೊಬ್ಬ ಸಾಹಿತಿಗಳ ಜೊತೆಗೂ ಕೂಡ ನನ್ನ ಸಂಬಂಧಗಳು, GS Shivarudrappa ಆಗಿರಬಹುದು, ಆನಂತರ ಉಳಿದವರಂತೂ ಚನ್ನವೀರ್ ಕಣವಿಯವರು, GS Amur ಅವರು, ಏಣಿಗೆ ಬಾಳಪ್ಪ ಅವರು, ಕಲಬುರ್ಗಿಯವರು, ಇಂಥವ್ರು ಎಲ್ಲರ ಜೊತೆ ಕೂಡ ವೈಯಕ್ತಿಕವಾದಂಥ ಒಡನಾಟ ನನಗೆ ಸಹಜವಾಗಿ ಸಿಕ್ತು. ಅದಕ್ಕೆ ಆಕಾಶವಾಣಿ ಕೂಡ ಕಾರಣ ಆಗಿತ್ತು. ಅನಂತಮೂರ್ತಿ ಅಂಥವರ ಜೊತೆಗೂ ಕೂಡ ಇರಬಹುದು, ದೊಡ್ಡ ದೊಡ್ಡ ಕಲಾವಿದರ ಜೊತೆಗೆ, ಅದು ಸಂಗೀತದ ಕಲಾವಿದರಾಗಿರ್ಬೋದು, ಅವ್ರ ಜೊತೆಗೂ ಕೂಡ ಒಡನಾಟ, ಮನ್ಸೂರ್ ಆಗಿರ್ಬೋದು, ರಾಜಗುರು, ಗಂಗೂಬಾಯಿ ಹಾನಗಲ್, ಇಂಥವ್ರೆಲ್ಲರ ಜೊತೆಗೂ ಕೂಡ ವೈಯಕ್ತಿಕ ಒಡನಾಟ ನನಗೆ ಸಿಕ್ಕದ್ದು ಕೂಡ ನನಗೆ ಬಹಳ ದೊಡ್ಡದಾದಂಥ ಒಂದು ನನ್ನ ಸುದೈವ ಅಂತಾನೆ ಹೇಳ್ಬಹುದು. ಮೊಟ್ಟ ಮೊದಲು ಲೋಕ ಶಾಕುಂತಲ ನಾಟಕ ನಿನಾಸಂದವ್ರು ಏನು ತಿರುಗಾಟದಲ್ಲಿ ತಗೊಂಡು ಬಂದ್ರು, ಆವಾಗ ಆ ನಾಟಕ ನೋಡಿದೆ. ಅದರಲ್ಲಿ ವಿದೂಷಕನ ಪಾತ್ರ ನಟರಾಜ್ ಏಣಿ ಮಾಡಿದ್ರು. ಅವಾಗಿಂದ ನಾನು ನಟರಾಜನ ಫ್ಯಾನ್ ಆದೆ. ಆದ್ರೆ ಒಂದು ಹಂತ ಹೆಂಗ್ ಬಂತು ಅಂತಂದ್ರೆ 90ರ ದಶಕದ ಕೊನೆಯ ಹಂತದಲ್ಲಿ ಅವರು ಧಾರವಾಡಕ್ಕೆ ಬಂದು ನಟರಾಜ್ ಏಣಿಗೆ ಸೆಟ್ಲ್ ಆದದ್ದು. ಅಲ್ಲಿಂದ ನಾಟಕ ಕ್ಷೇತ್ರದಲ್ಲಿ ನಾನು ಅವನು ಕೂಡಿ ಕೆಲಸ ಮಾಡಿದ್ದು. ಅದು ವಿಶೇಷವಾಗಿ ಹೇಳ್ಬೇಕಂದ್ರೆ ನಟ ಸಾಮ್ರಾಟ ನಾಟಕ, ಹಸಿರೆಲೆ ಹಣ್ಣೆಲೆ ನಾಟಕ, ಮುಖ್ಯವಾಗಿ ಮಹಾರಾತ್ರಿ ನಾಟಕ. ಮಹಾರಾತ್ರಿ ನಾಟಕ ಅವಾಗ ಮೇಳ ಏನು ಜಸ್ಟ್ ಶುರುವಾಗಿತ್ತು. ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಂದನೇ ಮಾಡಿಸ್ಬೇಕಾದಂಥ ಅನಿವಾರ್ಯತೆ ನಟರಾಜ್ಗಿತ್ತು. ಅದರಲ್ಲಿ ನಾನು ಸಿದ್ಧಾರ್ಥನ ಪಾತ್ರ ಮಾಡಿದ್ದೆ. ಅಲ್ಲಿಂದ ನಟರಾಜ್ ಏಣಿಗೆ ಮತ್ತು ನನ್ನ ಸಂಬಂಧ ಘನಿಷ್ಠವಾಗಿತ್ತು. ಎಲ್ಲಿವರೆಗೆ ಹೋಯ್ತು ಅಂತಂದ್ರೆ ಒಂದು ರೀತಿ ಅಣ್ಣ ತಮ್ಮ ಅನ್ನುವಷ್ಟರ ಮಟ್ಟಿಗೆ ಹೋಯ್ತು. ಒಂದು ಅವನ ಸಹಜ ಸ್ವಭಾವ ಇರ್ಬೋದು, ಅಥವಾ ನನ್ನ ಸ್ವಭಾವ ಕೆಲವೊಂದು ಸಾರಿ ಹಿಡಿಸ್ತಾ ಇರಲಿಲ್ಲ. ಅನೇಕ ಸಾರಿ ಆ ಒಂದು ಇರುಸು ಮುರುಸು ನನಗೂ ಆಗ್ತಿತ್ತು, ಅವನಿಗೂ ಆಗ್ತಿತ್ತು. ಆ ಇರುಸು ಮುರುಸು ಆದಾಗ ಅವನು ಹ್ಞೂ ಅಂತೇಳಿ ತಿರುಗ್ಕೊಂಡು ಅತ್ಲಾಗ ಹೋಗೋದು, ಇರ್ಲಿ ಬಿಡು ನೋಡ್ಕೊಳ್ಳೋಣ ಅಂಥೇಳಿ ನಾವು ಮಾತಿನೊಳಗನ ಇಬ್ರು ಒಬ್ರಿಗೊಬ್ರು ಹೊಡ್ಕೋತಾದ್ರೆ ಮಾತಿನಲ್ಲಿ ನಟರಾಜ ಬಹಳ ಜಾಣಿದ್ದ. ನಟನೆಲ್ಲಂತೂ ಪ್ರಶ್ನೆ ಇಲ್ಲ, ಅದ್ಭುತವಾದಂಥ ನಟ. ಪ್ರಧಾನಮಂತ್ರಿ ಮನ್ ಕಿ ಬಾತ್ ಏನು ಇವತ್ತು ಇಡೀ ಒಂದು ಆಕಾಶವಾಣಿ ಮಾಧ್ಯಮದ ಮೂಲಕ ಪ್ರಧಾನಮಂತ್ರಿಯವರು ಮನ್ ಕಿ ಬಾತ್ ಏನು ಪ್ರಕಟ ಮಾಡ್ತಾ ಇದ್ದಾರೆ ಪ್ರತಿ ತಿಂಗಳ, ಅದರ ಕನ್ನಡವನ್ನ ಅನುವಾದವನ್ನ ಮಾಡ್ತಾ ಬಂದಿದ್ದೀನಿ. ಅದು ಇವತ್ತಿಗೆ 3 ಭಾಗ ಹೊರಗೆ ಬಂದಿದೆ. 10 ಗುಚ್ಛಗಳನ್ನ ಸೇರಿಸಿ ಅದನ್ನ ಸಾಹಿತ್ಯ ಪ್ರಕಾಶನದ ವತಿಯಿಂದ ಸುಬ್ರಹ್ಮಣ್ಯ ಅವರು ಪ್ರಕಟ ಮಾಡ್ತಾ ಇದ್ದಾರೆ. ಜೊತೆಗೆ NK ಅವರ ಗಾಂಧಿ ಗೀತ ಅದರ ಸಂಪಾದನೆಯನ್ನು ಮಾಡಿ ಅದನ್ನ ಪ್ರಕಟ ಮಾಡಿದ್ದೀನಿ. ಒಳ್ಳೆದಲ್ಲ ನಿನ್ನ ಸಲಿಗಿ, ಉಪಮನ್ಯು, ಇತಿಹಾಸ, ಆನಂತರ ಏಣಿ, ಹೀಗೆ ನಾಟಕಗಳು ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಎಲ್ಲಿರುವನು ರಂಗ ನಾಟಕವನ್ನ ಪ್ರಕಟ ಮಾಡಿವೆ. ಆಕಾಶವಾಣಿಯಲ್ಲೂ ಕೂಡ ಸುಮಾರು ಒಂದು 150 ನಾನು ಬರೆದ ನಾಟಕ ಮತ್ತು ರೂಪಕಗಳು ಪ್ರಸಾರ ಆಗಿದೆ. ಸುಮಾರು 80ಕ್ಕೂ ಹೆಚ್ಚು ರೂಪಕಗಳು ನಾಟಕಗಳನ್ನ ಬರೆದು ಕೊಟ್ಟಿನಿ. ಇದನ್ನೆಲ್ಲಾನು ಗುರುತಿಸಿ ರಂಗ ಪರಿಸರದವರು ಕಳೆದ ವರ್ಷ ಪ್ರಶಸ್ತಿಯನ್ನ ಕೊಟ್ಟರು. ಹುಬ್ಬಳ್ಳಿಯ ಸುಭಾಸ ನರೇಂದ್ರ ಅವರು ಕೂಡ ಪ್ರಶಸ್ತಿಯನ್ನ ಕೊಟ್ಟಾರ. ಹಿಂಗೆ ರಂಗಭೂಮಿಯ ಒಂದು ಆಸಕ್ತಿ ಇವತ್ತು ಕೂಡ ಅದು ನಟನೆ ಇರ್ಬೋದು, ನಿರ್ದೇಶನ ಇರ್ಬೋದು ಮತ್ತು ರಂಗ ನಾಟಕಗಳನ್ನ ಬರೆಯೋದಿರ್ಬೋದು, ಅದನ್ನ ನಿರಂತರವಾಗಿ ಮಾಡ್ತಾನೆ ಬರ್ತಾನೆ ಇದ್ದೀನಿ. ಜೊತೆಗೆ ನನ್ನ ರಂಗ ಸ್ನೇಹಿತರು ಕೂಡ ಅದಕ್ಕೆ ಬೆಂಬಲವಾಗಿ ನಿಂತಾರ. ಅಂಥವರ ಬಳಗ ಬಹಳ ದೊಡ್ಡದದ. ಮುಖ್ಯವಾಗಿ ನನ್ನ ತಂದೆ ತಾಯಿ ಕುಟುಂಬ ಕೂಡ ಇದಕ್ಕೆ ಸಾಕಷ್ಟು ಜೊತೆಗೆ ಸಹಾಯ ಸಹಕಾರ ಮಾಡ್ಕೋತಾನೆ ಇದ್ದಾರೆ. ಅವ್ರನ್ನೆಲ್ಲರನ್ನೂ ನೆನೆಯಬೇಕಾದದ್ದು ಸಹಜ ಅನಿಸ್ತದೆ ಮತ್ತು ಅವರ ಸಹಕಾರ ನಿರಂತರವಾಗಿ ಇರ್ತದ ಅನ್ನುವಂಥ ಒಂದು ಭರವಸೆ ಕೂಡ ಅದ. ರಂಗಭೂಮಿ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರ ಇದಕ್ಕೆ ಪೂರಕವಾಗಿಯೇ ಕೇಂದ್ರ ಸರ್ಕಾರವೂ ಕೂಡ 2000, 2001, 2002ರಲ್ಲೂ ಕೂಡ ನಾನು ಕೇಂದ್ರ ಸರ್ಕಾರದ ಸಂಸ್ಕೃತಿ ಮಂತ್ರಾಲಯದ ಒಬ್ಬ ತಜ್ಞ ಸದಸ್ಯನಾಗಿಯೂ ಕೂಡ ಇದ್ದೆ. ಬೇರೆ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರೋದ್ರಿಂದ ಬಹುಶಃ ಅದು ನನ್ನ ಒಟ್ಟು ಬದುಕಿಗೆ ಬಹಳ ದೊಡ್ಡದಾದಂಥ ಒಂದು ಪರಿಧಿಯನ್ನ ಕೊಟ್ಟದ. ಇದಕ್ಕೆ ಬಹುಜನ ಹಿತಾಯ ಬಹುಜನ ಸುಖಾಯ ಆಕಾಶವಾಣಿ ಕೂಡ ನನ್ನನ್ನು ಬಹಳ ಬೆಂಬಲ ಕೊಟ್ಕೋತ ಬಂದದ. ಬಹಳಷ್ಟು ಅದು ನನಗೆ ಪ್ರೋತ್ಸಾಹವನ್ನು ನೀಡಿದ. ಆಕಾಶವಾಣಿನೂ ಇರ್ಬೋದು, ನನ್ನ ಕಲಾ ಬಳಗ ಇರ್ಬೋದು, ರಂಗಭೂಮಿಯ ಬಳಗ ಇರ್ಬೋದು ಮತ್ತು ಮುಖ್ಯವಾಗಿ ನನ್ನ ಕುಟುಂಬ ಇರ್ಬೋದು, ಎಲ್ಲರನ್ನೂ ಕೂಡ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಕಾಶವಾಣಿ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂಗ ಮುಖ್ಯವಾಗಿ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸಬಹುದಾದದ್ದು ಅಂತಂದ್ರೆ MSK ಪ್ರಭು ಮತ್ತು ಯಮುನಾಮೂರ್ತಿ ಅಂತಲೇ ಹೇಳ್ಬೋದು ಮತ್ತು ಪ್ರಭಾ ಸೀರೂರವರು. ಯಾಕಂತಂದ್ರೆ ಆಕಾಶವಾಣಿ ನಾಟಕ ವಿಭಾಗದ ಧ್ವನಿ ಪರೀಕ್ಷೆಗೆ ಹೋದಾಗ ನಮ್ಮ ಧ್ವನಿಯನ್ನ ಗುರುತಿಸಿ ಈ ಧ್ವನಿ ಆಕಾಶವಾಣಿಗೆ ಯೋಗ್ಯ ಅದ ಅನ್ನೋದನ್ನ ಅವರು ಗುರುತಿಸಿ ನಮ್ಮನ್ನು ಕರೀದೇ ಇದ್ರೆ ಬಹುಶಃ ಇವತ್ತು ನಾನು ಹಿಂಗ ಕೂತ್ಕೊಂಡು ಮಾತಾಡ್ಲಿಕ್ಕೆ ಆಗ್ತಾ ಇರಲಿಲ್ಲೇನೋ. ಹಂಗೆ ಯಮುನಾಮೂರ್ತಿ ಮತ್ತು MSK ಪ್ರಭು ಅವರು ಅದನ್ನ ಗುರುತಿಸ್ಕೊಂಡು ನಮ್ಮನ್ನ ಮತ್ತೊಮ್ಮೆ ಉದ್ಘೋಷಕ ಒಂದು ಧ್ವನಿ ಪರೀಕ್ಷೆಗೆ ಕರೆದು ನಮ್ಮನ್ನ ಆಯ್ಕೆ ಮಾಡಿ ಹಂತ ಹಂತವಾಗಿ ನಮ್ಮನ್ನ ಬೆಳೆಸಿ ಪ್ರೋತ್ಸಾಹಿಸಿದಂಥವ್ರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ. ಅದ್ರ ಜೊತೆಗೆ ನನಗೆ ಬಹಳ ಖುಷಿ ಆಗೋದು ಅಂತಂದ್ರೆ ನನ್ನ ಜೊತೆಗೆ ಇದ್ದಂಥ ನಟರು ಇವತ್ತೂ ಕೂಡ ಅನೇಕ ನಟರು ನನ್ನನ್ನ ಕೇಳ್ತಾರೆ, ನೀವು ನಾಟಕ ಮಾಡಿಸ್ರಿ ನಾಟಕ ಮಾಡಿಸ್ರಿ ಅಂತಾರೆ. ನೂರಾರು ನಟರು ನನ್ನ ಜೊತೆಗೆ ಇದ್ದಂಥವ್ರು, ಅದು ಶರ್ಭೇಂದ್ರ ಸ್ವಾಮಿ ಆಗಿರ್ಬೋದು, ವಿಠಲ್ ಕೊಪ್ಪದಾಗಿರ್ಬೋದು, ಓಂಕಾರ ಕಾಕಡೆ ಆಗಿರ್ಬೋದು, ಜನದ ಥಡಗಲಿ ಆಗಿರ್ಬೋದು, ಶಿಲ್ಪಾ ಮೊಕಾಶಿ ಆಗಿರ್ಬೋದು, ಹೀಗೆ ಅನೇಕ ಜನ ನಮ್ಮ ಜೊತೆಗೆ ನಿರಂತರವಾಗಿದ್ದು ಪ್ರೋತ್ಸಾಹವನ್ನು ಕೊಡ್ತಾ ನಾವು ಏನೇನು ಕೆಲಸ ಮಾಡ್ತೀವಿ ಅದಕ್ಕೆಲ್ಲದರ ಜೊತೆಗಿದ್ದಂಥವ್ರು. ಹಂಗೆ ಕೆಲಸ ಮಾಡ್ತಾ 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 ನನ್ನನ್ನು ಬೆಳೆಸಿದರೆ ಮತ್ತು ನನ್ನಲ್ಲಿ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡ್ಕೋತಾ ಬಂದಾರ. ಆನಂತರ ಈಗ ಮನ್ ಕಿ ಬಾತ್ ಪ್ರಕಟ ಮಾಡ್ತಾ ಇರುವಂಥ ಸುಬ್ರಹ್ಮಣ್ಯ, MA Subrahmanya ಅವರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೀನಿ. ಹಿಂಗೆ ನನ್ನನ್ನು ಬೆಂಬಲಿಸ್ತಾ ಇರುವಂಥ ಎಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳು. ಇನ್ನು ಆಯಾ ಸಂದರ್ಭಕ್ಕೆ ಪೂರಕವಾಗಿ ಅಥವಾ ಸಂದರ್ಭದಲ್ಲಿ ನಾನು ಏನೋ ತಪ್ಪು ತಿಳ್ಕೊಂಡು ಅಥವಾ ನನ್ನ ಚಟುವಟಿಕೆ ಅಥವಾ ನನ್ನ ಮನೋಭಾವದಿಂದ ಮತ್ತೊಬ್ಬರಿಗೇನಾದರೂ ತೊಂದರೆ ಅಂತ ಅನಿಸಿದ್ರೆ, ಅದು ಅವರಿಗೆ ಬೇಸರ ಆಗಿದ್ರೆ ಅವ್ರಿಗೆ ಈ ಮೂಲಕ ನಾನು ಹೃತ್ಪೂರ್ವಕವಾದಂಥ ಒಂದು ಸಾರಿಯನ್ನ ಕೇಳ್ತೀನಿ, ಕ್ಷಮೆಯನ್ನ ಕೇಳ್ತೀನಿ. ಹಿಂಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನನ್ನ ಆಸಕ್ತಿ ಮತ್ತು ಆ ಮೂಲಕ ನನ್ನ ಸಾಧ್ಯವಾದಷ್ಟು ಪ್ರಯತ್ನವನ್ನ ನಾನು ಮಾಡ್ಕೋತಾ ಬಂದೀನಿ. ಇದು ನಾನು ನನ್ನ ಬದುಕು.
ದೀಪದಡಿಯಲ್ಲಿ ಬೆಳಕು ಇಲ್ಲ, ಶಶಿಯು ಮೂಡುವ ತನಕ.
ಏನೇ ಬಂದರೂ ಸಾಗಲೇಬೇಕು ನಾನು ನನ್ನ ಬದುಕು, ಇದು ನಾನು ನನ್ನ ಬದುಕು, ನಾನು ನನ್ನ ಬದುಕು, ನಾನು ನನ್ನ ಬದುಕು, ನಾನು ನನ್ನ ಬದುಕು.